ನಮಸ್ಕಾರ ವೀಕ್ಷಕರೇ, HTV news ಕನ್ನಡಗೆ ಸ್ವಾಗತ. ನಾನು ಅದ್ವಿಕಾ.
ಕುಡಿಯುವ ನೀರಿಗಾಗಿ ಸ್ಪಂದಿಸಿದ ಮುಖ್ಯಧಿಕಾರಿ. ಮುದಗಲ್ ಪಟ್ಟಣದ ಸರಕಾರಿ ಮಾದರಿಯ ಹಿರಿಯ ಪ್ರಾಥಮಿಕ ಕೇಂದ್ರ ಶಾಲಾ ವಿದ್ಯಾರ್ಥಿಗಳಿಗೆ ಬಿಸಿಯೂಟಕ್ಕಾಗಿ ಕುಡಿಯುವ ನೀರು ಮತ್ತು ಶೌಚಾಲಯಕ್ಕೆ ನೀರಿನ ಸಮಸ್ಯೆಗೆ ಪುರಸಭೆ ಮುಖ್ಯಾಧಿಕಾರಿ ನರಸರೆಡ್ಡಿ ಸ್ಪಂದಿಸಿದರು. ವಿದ್ಯಾರ್ಥಿಗಳಿಗೆ ಸಮರ್ಪಕ ಕುಡಿಯುವ ನೀರಿನ ವ್ಯವಸ್ಥೆ ಕಲ್ಪಿಸಿದ ಮುಖ್ಯಾಧಿಕಾರಿಗೆ ನರಸರೆಡ್ಡಿ ಅವರು ಶಾಲಾ ಶಿಕ್ಷಕರ ಬಳಗ ಹಾಗೂ ವಿದ್ಯಾರ್ಥಿಗಳಿಂದ ಕೃತಜ್ಞತೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮುಖ್ಯ ಗುರುಗಳು ಗಾಯತ್ರಿ, ದೈಹಿಕ ಶಿಕ್ಷಕ ಮಾರುತೇಶ, ಸಹ ಶಿಕ್ಷಕರು ಹನುಮಂತ, ಶಿಕ್ಷಕಿಯರು ಮುನ್ನಿ ಬೇಗಂ, ಸುಜಾತಾ, ಅಮೀನ ಬೇಗಂ, ಅತಿಥಿ ಶಿಕ್ಷಕ ಮೌನೇಶ, ಪುಟ್ಟಮ್ಮ, ನಸೀಮಾ ಬೇಗಂ, ಬಸ್ಸಮ್ಮ ಸೇರಿದಂತೆ ಶಾಲಾ ವಿದ್ಯಾರ್ಥಿಗಳು ಇದ್ದರು.
ಆ ಕಡೆ ನೋಡ್ರಿ. Eshwari, Eshwari, good, very good.
GMHPS ಈ ಶಾಲೆಗೆ ಪುರಸಭೆಯವರು ಶೌಚಾಲಯ ಮತ್ತು ಬಿಸಿ ಊಟಕ್ಕೆ ನೀರಿನ ಅನುಕೂಲತೆ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಆಗಿತ್ತು ಇವತ್ತಿನ HTV news Kannada, Raichur ಜಿಲ್ಲೆ ಲಿಂಗಸೂಗೂರು ತಾಲೂಕು.